Hello friends, welcome back to my channel. ಈಗ ನಮ್ಮ ಮಂಗಳೂರಲ್ಲಿ ಮಳೆಯೆಲ್ಲ ಜೋರುಂಟು, ಮಳೆ ಗಾಳಿ ಎಲ್ಲ ಜೋರುಂಟು. ಎಲ್ಲ ಕಡೆಯಲ್ಲಿ ನೀರೆಲ್ಲ ತುಂಬಿ ಬರ್ತಾ ಉಂಟು ನದಿಯೆಲ್ಲ. ನಮಗೆ ಕೂಡ ಮನೆಗೆ ಹತ್ತಿರವೇ ನದಿ. ನಾನು ಫಲ್ಗುಣಿ ನದಿ ತೋರಿಸ್ತೇನಲ್ಲ ನಿಮಗೆ, ಅದು ನಮಗೆ ಕೂಡ ಹತ್ತಿರವೇ. ನೋಡಿ ಗಾಳಿ ನೋಡಿ ಅಂತೆ, ಈ ಗಾಳಿ ನೋಡುವಾಗಲೇ ಭಯ ಆಗ್ತದೆ, ಎಂತ ಆಗ್ತದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಎಲ್ಲ ಕಡೆಯಲ್ಲಿ ಭೂಕುಸಿತ ಎಲ್ಲ ಆಗ್ತಾ ಉಂಟಲ್ಲ, ನಮಗೆ ಕೂಡ ಇಲ್ಲಿ ಭಯ ಆಗ್ತದೆ. ಈ ವರ್ಷ ಭೂಕುಸಿತ ಎಲ್ಲ ಆಗಿ ಎಷ್ಟು ಜನರ ಜೀವ ಹೋಯ್ತಲ್ಲ, ಎಷ್ಟು ಪುಟ್ಟ ಪುಟ್ಟ ಮಕ್ಕಳು ಎಲ್ಲ ತೀರ್ಕೊಂಡ್ರು. ಇದನ್ನೆಲ್ಲ ನೋಡುವಾಗ ಬೇಜಾರಾಗ್ತದೆ, ಏನೆಲ್ಲ ಆಗ್ಬೋದಲ್ಲ ಮುಂದೆ. ಇದೇ ರೀತಿ ನಾವು ಕೂಡ ಪ್ರಕೃತಿಯನ್ನು ನಾಶ ಮಾಡ್ತಾ ಬಂದರೆ ಮುಂದಿನ ಮಕ್ಕಳ, ನಮ್ಮ ಮಕ್ಕಳ ಪೀಳಿಗೆ ಏನೆಲ್ಲ ಆಗ್ಬೋದು ಅಂತ ಯೋಚಿಸುವಾಗಲೇ ಭಯ ಆಗ್ತದೆ. ಇವತ್ತು ಜೋರು ಮಳೆ ಇದ್ದರೂ ಸ್ಕೂಲ್ಗೆ ರಜೆ ಕೊಟ್ಟಿರಲಿಲ್ಲ, ಹಾಗಾಗಿ ವರ್ಷ ಕೂಡ ಸ್ಕೂಲ್ಗೆ ರೆಡಿಯಾಗಿದ್ದಾನೆ. ಅವನಿಗೊಂದು ಗಿಡ ನೆಟ್ಟು ಸ್ಕೂಲಿಗೆ ಕಳಿಸ್ಲಿಕ್ಕಿತ್ತು, ಹಾಗಾಗಿ ಗಿಡ ನೆಡ್ತಾ ಇದ್ದಾನೆ. ಸ್ಕೂಲ್ಗೆ ಫೋಟೋ ಕಳಿಸ್ಲಿಕ್ಕಿತ್ತು ಮಿಸ್ಸಿಗೆ, ಅದಕ್ಕೆ ಗಿಡ ನೆಡ್ತಾ ಇದ್ದ ಅವನು ಕೂಡ.
ಬಾಯ್ ವರ್ಷ,
ಅವನಿವತ್ತು ಅವರ ಅಪ್ಪನ ಜೊತೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಅಂದರೆ ಅಲ್ಲಿ ಮೇಲೆ ತನಕ ಮಾತ್ರ, ಮತ್ತು ವ್ಯಾನ್ ಬರ್ತದೆ.
ಬಾಯ್.
ನೋಡಿ, ಅಂದರೆ ನಮಗೆ ಅಲ್ಲಿ ನೀರಿಂದ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟು ನೀರು ತುಂಬಿದೆ ಅಂಗಳದಲ್ಲಿ.
ಇವತ್ತು 11 ಗಂಟೆ ಆಗ್ತಾ ಬಂತು ಈಗ. ಮಳೆ ನೋಡಿ ಅಂತೆ ಫ್ರೆಂಡ್ಸ್, ಇವತ್ತು ತುಂಬ ಮಳೆ. ಇವತ್ತು ಬೆಳಗ್ಗಿನಿಂದಲೂ ಫುಲ್ಲು ಮಳೆ. 2-3 ದಿನ ಆಯಿತು ಸರಿ ಮಳೆ ಇರಲಿಲ್ಲ, ಸ್ವಲ್ಪ ಸೆಕೆ ಕೂಡ ಇತ್ತು. ಈಗ ವಾಪಸ್ ಇವತ್ತು ಬೆಳಗ್ಗೆ ಬೇಗನೆ ಸ್ಟಾರ್ಟ್ ಆಗಿದೆ ಮಳೆ, ಕಮ್ಮಿ ಆಗುದಿಲ್ಲ. ಗಾಳಿ ಕೂಡ ಉಂಟು, ಮಳೆ ಕೂಡ ಉಂಟು. ನನಗೀಗ ಶಾಪಿಂಗಿಗೆ ಹೋಗ್ಲಿಕ್ಕಿತ್ತು. ಶಾಪಿಂಗ್ ಅಂದರೆ ಹೀಗೇನೆ ಗ್ರಾಸರೀಸ್ ಎಲ್ಲ ಖಾಲಿಯಾಗಿದೆ, ಹಾಗಾಗಿ ಇಲ್ಲಿ ಶಾಪಿಗೆ ಒಂದು ಹೋಗಿ ತರಲಿಕ್ಕಿತ್ತು. ಈಗ ಕಾರಲ್ಲಿ ಹೋಗ್ಬೇಕಷ್ಟೇ. ಈ ಮಳೆಗೆ ಹೋಗುದಂದ್ರೆ ಬೋರ್ ಆಗ್ತದೆ ನನಗೆ, ಹೊರಡ್ಲಿಕ್ಕೆ ಬೇಡ. ನೋಡಿ ಎಷ್ಟು ಫಾಸ್ಟ್ ಬರ್ತಾ ಉಂಟು ನೋಡಿ ಅಂತ ಮಳೆ. ನೋಡಿ ಕಾಣುದಿಲ್ಲ, ಸಂಜೆ ಆದಾಗೆ ಉಂಟು ನೋಡಿ. ಹಾಗೆ ಮಕ್ಕಳಿಗೆ ಸಂಜೆ ಏನಾದರೂ ನಾನು ಟೀಗೆ ಏನಾದರೂ ತಿಂಡಿ ಮಾಡಿ ಇಡ್ತೇನಲ್ಲ, ಅದು ಸಜ್ಜಿಗೆ ಅಥವಾ ರಾಗಿ ಅಂಥದ್ದೆಲ್ಲ ಖಾಲಿ ಆಗಿದೆ, ಅದಕ್ಕೆ ತಗೊಂಡು ಬರುವ ಅಂತೇಳಿ ಹೊರಟಿದ್ದೇವೆ ಈಗ. ಅದಕ್ಕಿಂತ ಮೊದಲು ನಾನೀಗ ಪದಾರ್ಥ ಮಾಡಬೇಕು. ಈಗ ಪದಾರ್ಥಕ್ಕೆ ರೆಡಿ ಮಾಡಿ ಇಟ್ಟಿದ್ದೇನೆ. ಇವತ್ತು ಬಟಾಟೆ ಮತ್ತು ಸಿಗಡಿ ಉಂಟಲ್ಲ, ಎಟ್ಟಿ, ಬಟಾಟೆ ಮತ್ತು ಎಟ್ಟಿ ಮಸಾಲ ಮಾಡ್ತಾ ಇದ್ದೇನೆ. ಬಫತ್ ಪುಡಿ ಹಾಕಿ ಮಸಾಲ. ಇವತ್ತು ಕರೆಂಟ್ ಇಲ್ಲ ನಮಗೆ ರುಬ್ಬಿ ಎಲ್ಲ ಹಾಕಲಿಕ್ಕೆ. ನಿನ್ನೆದು ಬೂತಾಯಿದು ಸ್ವಲ್ಪ ಸಾರು ಉಂಟು, ಹಸ್ಬೆಂಡಿಗೆ ಸಾಕು, ಅವ್ರಿಗೆ ಸಾರು ಬೇಕಲ್ಲ, ಅವ್ರಿಗೆ ಅದು ಸಾಕು. ನಮಗೆ ಈಗ ಬಫತ್ ಪುಡಿ ಹಾಕಿ ಮಸಾಲ ಮಾಡ್ತಾ ಇದ್ದೇನೆ. ಈಗ ರಪ್ಪ ಒಂದು ಪದಾರ್ಥ ಮಾಡಿ ಹೊರಡುದು. ನಾನು ಮಾತಾಡೋದು ಈ ಮಳೆಗೆ ಕೇಳ್ತದಾ ಇಲ್ವಾ ಅಂತೇಳಿ ನನಗೆ ಗೊತ್ತಿಲ್ಲ, ಅಷ್ಟು ಜೋರುಂಟು ಸೌಂಡ್. ಅಂದರೆ ಅಲ್ಲಿ ನೀರು ಹೋಗ್ತದೆ, ಅಲ್ಲಿ ತೋಡು ಉಂಟು ನಮ್ಮ ಮನೆಯ ಕೆಳಗಡೆನೇ, ಅದು ದೊಡ್ಡ ತೋಡು, ಅದರಲ್ಲಿ ಸ್ಪೀಡಲ್ಲಿ ನೀರು ಹೋಗ್ತದಲ್ಲ, ಅದ್ರದ್ದು ಸೌಂಡ್ ಜೋರಿರ್ತದೆ. ಹಾಗೆ ಸಿಗಡಿ ಮತ್ತು ಬಟಾಟೆ ಮಸಾಲ ಮಾಡಲಿಕ್ಕೆ ಸಿಗಡಿಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ತರಕಾರಿ ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದು ಸವಿತಾ ಬಾಪತ್ ಪುಡಿ. ಇದು ಬೇರೆ ಬೇರೆ ಕಂಪನಿದು ಸಿಗ್ತದೆ, ನಾನು ಇದು ತಗೊಂಡಿದ್ದೇನೆ. ಇದು ಅಥವಾ ಬೋನ್ ಎರಡರಲ್ಲಿ ಒಂದು ತಗೊಳ್ಳೋದು ನಾನು, ಒಳ್ಳೇದಾಗ್ತದೆ. ಮತ್ತು ಬೇರೆ ಕಂಪನಿದು ಕೂಡ ಇರ್ಬೋದು, ನಂಗೆ ಗೊತ್ತಿಲ್ಲ. ಇಲ್ಲಿ ಇದು ಜಾಸ್ತಿ ಸೇಲ್ ಆಗ್ತದೆ ಮಂಗಳೂರಲ್ಲಿ. ಆಮೇಲೆ ಇಲ್ಲಿ ಬಟಾಟೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ಮಸಾಲೆ ಫ್ರೈ ಮಾಡಲಿಕ್ಕೆ ಎಣ್ಣೆ ಬಿಸಿ ಮಾಡ್ತೇನೆ. ಎಣ್ಣೆ ಹಾಕಿದ್ದೇನೆ, ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತೇನೆ. ಎಣ್ಣೆ ಮತ್ತು ತುಪ್ಪ ಬಿಸಿಯಾಗಿದೆ. ಈಗ ಈರುಳ್ಳಿ ಹಾಕ್ತೇನೆ. ಈರುಳ್ಳಿ, ಕಾಯಿಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ನಾನು ಸಣ್ಣಗೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಇದನ್ನೆಲ್ಲ ಈಗಲೇ ಹಾಕ್ತೇನೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈಗ ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಒಂದು 3 ತಗೊಂಡಿದ್ದೇನೆ ನಾನು, ದೊಡ್ಡ ಸೈಜಿದ್ದು. ಇನ್ನು ಟೊಮೆಟೊ ಚೆನ್ನಾಗಿ ಬೇಯಬೇಕು. ಈಗ ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ. ನಾನು ಬಟಾಟೆ ಬೇಯಿಸುವಾಗ ಕೂಡ ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಟೊಮೆಟೊವನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡ್ತೇನೆ. ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮಸಾಲೆ ಹಾಕ್ತೇನೆ. ಈ ಪ್ಯಾಕೆಟಲ್ಲಿ ಅರ್ಧ ಪ್ಯಾಕೆಟ್ ಹಾಕ್ತೇನೆ ಈಗ. ಅರಶಿನ ಸ್ವಲ್ಪ, ನಾನು ಕಾಯಿಮೆಣಸು 2 ತಗೊಂಡಿದ್ದೇನೆ. ಇದು ಮಸಾಲೆ ಸ್ವಲ್ಪ ಖಾರ ಇರ್ತದೆ, ನೋಡಿಕೊಂಡು ಹಾಕಬೇಕು. ಈಗ ಇದಕ್ಕೆ ಸಿಗಡಿ ಮೀನನ್ನು ಹಾಕ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಮೀನು ಬೇಗನೆ ಬೇಯ್ತದೆ, ಇದಕ್ಕೆ ತುಂಬ ಹೊತ್ತು ತಗೊಳ್ಳೋದಿಲ್ಲ. ಒಂದು ಕಡೆಯಿಂದ ಬಟಾಟೆ ಬೆಂದಿದೆ ನಮ್ಮದು, ಇದು ಪದಾರ್ಥ ಬೇಗನೆ ಆಗಿ ಹೋಗ್ತದೆ. ಇಷ್ಟೇ ಕೂಡ ಸಾಕಾಗ್ತದೆ. ಇದು ಬೆಂದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪೊಂದು ಹಾಕಿದರೆ ಇದು ಚಿಲ್ಲಿ ಆಗ್ತದೆ, ಸಿಗಡಿ ಚಿಲ್ಲಿ ಆಗ್ತದೆ. ನಾನಿವತ್ತು ಇದು ಸಾಕಾಗುದಿಲ್ಲ ಅಲ್ಲ, ಕ್ವಾಂಟಿಟಿ ಕಮ್ಮಿ ಆಗ್ತದೆ ನಮಗೆ, ಅದಕ್ಕೋಸ್ಕರ ಬಟಾಟೆ ಹಾಕ್ತೇನೆ. ಬಟಾಟೆ ಹಾಕಿದರೆ ಒಳ್ಳೆದಾಗ್ತದೆ, ಟೇಸ್ಟ್ ಒಳ್ಳೆದಾಗ್ತದೆ.
ಸ್ವಲ್ಪ ಬೇಯಲಿ ಇದು. ಸಿಗಡಿ ಬೆಂದಿದೆ ಈಗ. ಈಗ ಇದು ಬಟಾಟೆ ಕೂಡ ಹಾಕ್ತೇನೆ ಇದಕ್ಕೆ. ಬಟಾಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಉಂಟಲ್ಲ, ಒಂದು ನಿಮಿಷ ಇದನ್ನು ಬೇಯಿಸಬೇಕು. ಒಂದೆರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಕೊತ್ತಂಬರಿ ಸೊಪ್ಪಿದ್ದು ಫ್ಲೇವರ್ ಎಲ್ಲ ಸಿಗಡಿ ಮೀನು ಮತ್ತು ಬಟಾಟೆಗೆ ಹೀರಿಕೊಳ್ಬೇಕು. ನಮ್ಮದು ಸಿಗಡಿ ಮಸಾಲ ರೆಡಿಯಾಗಿದೆ ನೋಡಿ. ಟೇಸ್ಟಿ ಟೇಸ್ಟಿಯಾದ ಎಟ್ಟಿ ಮತ್ತು ಬಟಾಟೆ, ಸಿಗಡಿ ಮತ್ತು ಬಟಾಟೆ ಮಸಾಲ ರೆಡಿಯಾಗಿದೆ. ಖಾರ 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 ಖಾರವಾಗಿ ಚೆನ್ನಾಗಿ ಆಗಿದೆ. ಈ ಮಳೆಗೆ ಉಂಟಲ್ಲ ಖಾರ ಖಾರವಾದಂತಹ ಪದಾರ್ಥ. ಇವತ್ತು ಸ್ವಲ್ಪ ಊಟ ಜಾಸ್ತಿನೇ ಸೇರ್ಬೋದು ಈ ಪದಾರ್ಥದಲ್ಲಿ, ಅಷ್ಟು ಒಳ್ಳೆಯದಾಗಿದೆ.
ನಾನೀಗ ಮಾರ್ಕೆಟಿಗೆ ಹೊರಟಿದ್ದೇನೆ. ಹೊರಗಡೆ ಜೋರು ಮಳೆ ಉಂಟು, ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೇನೆ. ನಾನು ಮಾತಾಡಿದರೆ ಕೇಳಲಿಕ್ಕಿಲ್ಲ, ಅಷ್ಟು ಜೋರುಂಟು ಮಳೆ. ಈಗ ಹೋಗಿ ಬರಬೇಕು, ಮತ್ತು ನೋಡಬೇಕು ಏನಾಗ್ತದೆ ಅಂತ ಹೇಳಿ. ನೋಡಿ, ಗಾಳಿ ಸಮೇತ ಮಳೆ ಬರ್ತಾ ಉಂಟು ಈಗ ಕೂಡ. ಮನೆಗೆ ಬೇಕಿರುವಂಥ ಸಾಮಗ್ರಿಗಳನ್ನೆಲ್ಲ ತಗೊಂಡು ಬಂದಿದ್ದೇನೆ ಶಾಪಿಂದ. ಇದನ್ನೀಗ ಆದರೆ ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೇನೆ, ಇಲ್ಲದ್ರೆ ನಾಳಿನ ವ್ಲಾಗಿನಲ್ಲಿ ತೋರಿಸ್ತೇನೆ.
ಈಗ ಸಂಜೆ ಆಯಿತು, ಮಕ್ಕಳು ಸ್ಕೂಲಿಂದ ಬರಲಿಕ್ಕೆ ಆಯಿತು. ಈ ಟೈಮಿಗೆ ಮಳೆ ನೋಡಿ ಅಂತೆ, ಬೆಳಗ್ಗೆಗಿಂತ ಡಬ್ಬಲ್ ಜೋರಲ್ಲಿ ಮಳೆ ಬರ್ತಾ ಉಂಟು. ತುಂಬ ಜೋರಲ್ಲಿ ಉಂಟು ಮಳೆ ಸೌಂಡೆಲ್ಲ. ನನಗೆ ಮನೇಲಿ ಕುತ್ಕೊಳ್ಳಿಕ್ಕೆ ಭಯ ಆಗ್ತದೆ, ಮಕ್ಕಳು ಅಲ್ಲಿ ಸ್ಕೂಲಿಗೆಲ್ಲ ಹೋದವರು ಹೇಗೆ ಬರ್ತಾರೆ ಅಂತ. ಮಗಳು ಮ್ಯಾಂಗ್ಳೂರಿಂದ ಬರಬೇಕಲ್ಲ, ಟೆನ್ಷನ್ ಆಗ್ತಾಯಿತ್ತು ಒಮ್ಮೆ ಮಕ್ಕಳು ಮನೆಗೆ ಬಂದರೆ ಸಾಕು ಬೇಗ ಅಂತ ಹೇಳಿ. ಗಿಡದಲ್ಲಿ ಜಾಜಿ ಹೂ ಇತ್ತು, ಅದನ್ನು ಕೊಯ್ಲಿಕ್ಕೆ ನಾನು ಮಳೆ ಬಿಡ್ತಾ ಇರಲಿಲ್ಲ, ಹಾಗೆ ಕೊಡೆ ಇಟ್ಕೊಂಡೆ ಜಾಜಿಯನ್ನು ಕೊಯ್ತಾ ಇದ್ದೇನೆ.
ಇವತ್ತಿಷ್ಟು ಹೂ ಸಿಕ್ಕಿದೆ. ಮಳೆಗೆ ಹೂ ಕೊಯ್ಲಿಕ್ಕೆ ಕೂಡ ಆಗುದಿಲ್ಲ, ಇರಲಿ. ಹೂವನ್ನು ಕಟ್ತಾ ಇದ್ದೇನೆ ದೇವರಿಗೆ ಹಾಕಲಿಕ್ಕೆ. ನೋಡಿ, ಈ ರೀತಿ ಕಟ್ಟುದು ನಾನು. ನನಗೆ ತುಂಬ ವಿಧಾನದಲ್ಲಿ ಹೂ ಕಟ್ಟಲಿಕ್ಕೆ ಬರ್ತದೆ. ಇವತ್ತು ಈ ರೀತಿ ಕಟ್ತಾ ಇದ್ದೇನೆ. ಇವತ್ತಿದ್ದು ಜಾಜಿ ಹೂ ಇಷ್ಟ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆ ಹಳೆಯ ವೀಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ.